ಲಾಸ್ ಏಂಜಲೀಸ್ನಲ್ಲಿ ವಲಸೆ ಅಧಿಕಾರಿಗಳ ಶೋಧ ಕಾರ್ಯ. ಲಾಸ್ ಏಂಜಲೀಸ್ನಲ್ಲಿ ಭುಗಿಲೆದ್ದ ಹಿಂಸಾತ್ಮಕ ಪ್ರತಿಭಟನೆ. ನ್ಯಾಷನಲ್ ಗಾರ್ಡ್ ನಿಯೋಜನೆಗೆ ಎಲ್ಲೆಡೆ ಆಕ್ರೋಶ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ವಲಸೆ ನೀತಿ ಅಮೆರಿಕವನ್ನ ಅಕ್ಷರಶಃ ಹಿಂಡಿ ಹಿಪ್ಪೆ ಮಾಡ್ತಾ ಇದೆ. ಲಾಸ್ ಏಂಜಲೀಸ್ನಲ್ಲಿ ವಲಸೆ ಅಧಿಕಾರಿಗಳ ಶೋಧ ಕಾರ್ಯ ವಿರೋಧಿಸಿ ನಡೀತಾ ಇರುವಂತಹ ಪ್ರತಿಭಟನೆಗಳು ತೀವ್ರ ಹಿಂಸಾತ್ಮಕ ರೂಪವನ್ನು ತಳೆದಿದ್ದು, ಪ್ರತಿಭಟನೆಗಳನ್ನು ಹತ್ತಿಕ್ಕಲು ನ್ಯಾಷನಲ್ ಗಾರ್ಡ್ ನಿಯೋಜನೆ ಮಾಡಲಾಗಿದೆ. ಡೊನಾಲ್ಡ್ ಟ್ರಂಪ್ ಅವರ ವಲಸೆ ನೀತಿ ಅಮೆರಿಕದಲ್ಲಿ ಭಾರಿ ಗೊಂದಲಗಳನ್ನು ಸೃಷ್ಟಿಸ್ತಾ ಇದೆ. ವಲಸೆ ಪರ ಮತ್ತು ವಿರೋಧಿ ಪ್ರದರ್ಶನಗಳು ತೀವ್ರಗೊಂಡಿದ್ದು, ವಲಸೆ ಅಧಿಕಾರಿಗಳ ಶೋಧ ಕಾರ್ಯ ಖಂಡಿಸಿ ಲಾಸ್ ಏಂಜಲೀಸ್ನಲ್ಲಿ ಭುಗಿಲೆದ್ದ ಪ್ರತಿಭಟನೆಗಳು ತೀವ್ರ ಹಿಂಸಾತ್ಮಕ ರೂಪವನ್ನು ತಳೆದಿವೆ. ಕಾರುಗಳಿಗೆ ಬೆಂಕಿ ಹಚ್ಚಿ ಲಾಸ್ ಏಂಜಲೀಸ್ನ ಹೆದ್ದಾರಿ ತಡೆಯತ್ನಿಸಿದ ಪ್ರತಿಭಟನಾಕಾರರನ್ನ ಚದುರಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆದರೆ ಪರಿಸ್ಥಿತಿ ಕೈಮೀರಿರುವುದರಿಂದ ಡೊನಾಲ್ಡ್ ಟ್ರಂಪ್ ಆಡಳಿತವು ನ್ಯಾಷನಲ್ ಗಾರ್ಡ್ ತುಕಡಿಯನ್ನ ನಿಯೋಜನೆ ಮಾಡಿದೆ. ಇದು ಪ್ರತಿಭಟನೆಕಾರರ ಆಕ್ರೋಶವನ್ನ ಮತ್ತಷ್ಟು ಹೆಚ್ಚಿಸಿದ್ದು, ಪ್ರತಿಭಟನಾಕಾರರು ಮತ್ತು ಪೊಲೀಸರ ನಡುವೆ ನಿರಂತರವಾಗಿ ಜಟಾಪಟಿ ನಡೀತಾ ಇದೆ. ಪ್ರತಿಭಟನಾಕಾರರನ್ನ ಚದುರಿಸಲು ಸ್ಮೋಕ್ ಬಾಂಬ್. ಹೊಗೆಯಿಂದ ಆವೃತವಾದ ಲಾಸ್ ಏಂಜಲೀಸ್ ನಗರ. ನ್ಯಾಷನಲ್ ಗಾರ್ಡ್ ತುಕಡಿ ಜೊತೆಗೂ ಪ್ರತಿಭಟನಾಕಾರರ ಜಟಾಪಟಿ. ನ್ಯಾಷನಲ್ ಗಾರ್ಡ್ ತುಕಡಿ ನಿಯೋಜನೆಯಿಂದ ಪರಿಸ್ಥಿತಿ ತಹಬದಿಗೆ ಬರಲಿದೆ ಎಂಬ ಡೊನಾಲ್ಡ್ ಟ್ರಂಪ್ ಆಡಳಿತದ ನಿರೀಕ್ಷೆ ಹುಸಿಯಾಗಿದೆ. ವಲಸೆ ನೀತಿ ವಿರೋಧಿ ಪ್ರದರ್ಶನಕಾರರು ನ್ಯಾಷನಲ್ ಗಾರ್ಡ್ ತುಕಡಿಯೊಂದಿಗೆ ಸಂಘರ್ಷದಲ್ಲಿ ನಿರತರಾಗಿದ್ದಾರೆ. ಹಿಂಸಾತ್ಮಕ ಪ್ರತಿಭಟನೆಯಲ್ಲಿ ನಿರತರಾದವರನ್ನ ಹತ್ತಿಕ್ಕಲು ನ್ಯಾಷನಲ್ ಗಾರ್ಡ್ ಯೋಧರು ಸ್ಮೋಕ್ ಬಾಂಬ್ ಮತ್ತು ಅಶ್ರುವಾಯು ಬಳಕೆ ಮಾಡ್ತಾ ಇದ್ದಾರೆ. ಅಲ್ಲದೆ ಅಕ್ರಮ ವಲಸಿಗರ ಬಂಧನ ಕೇಂದ್ರದ ಬಳಿ ನೂರಾರು ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆಯಲಾಗಿದೆ. ಹಿಂಸಾತ್ಮಕ ಪ್ರತಿಭಟನೆಗಳಿಂದ ನಲುಗಿರುವ ಲಾಸ್ ಏಂಜಲೀಸ್ ನಗರದಲ್ಲೀಗ ಪೊಲೀಸರ ಬೂಟಿನ ಶಬ್ದವೇ ಕೇಳಿಸ್ತಾ ಇದೆ. ಇಡೀ ನಗರಕ್ಕೆ ಪೊಲೀಸರ ಸರ್ಪಗಾವಲು ಹಾಕಲಾಗಿದ್ದು, ಪ್ರತಿಭಟನೆಗೆ ಗುಂಪು ಸೇರುವವರ ವಿರುದ್ಧ ಕಠಿಣ ಕಾನೂನಾತ್ಮಕ ಕ್ರಮಗಳನ್ನು ಕೈಗೊಳ್ಳಲಾಗ್ತಿದೆ. ವಲಸೆ ದಮನ ಕ್ರಮ ವಿರೋಧಿ ಪ್ರತಿಭಟನೆಗಳನ್ನು ಹತ್ತಿಕ್ಕಲು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತವು ಲಾಸ್ ಏಂಜಲೀಸ್ ಮುನ್ನೂರಕ್ಕೂ ಹೆಚ್ಚು ಫೆಡರಲ್ ಪಡೆಗಳನ್ನು ರವಾನೆ ಮಾಡಿದೆ. ನ್ಯಾಷನಲ್ ಗಾರ್ಡ್ಸ್ ಕೂಡ ಲಾಸ್ ಏಂಜಲೀಸ್ನಲ್ಲಿ ಗಸ್ತು ತಿರುಗ್ತಾ ಇದ್ದು, ಫೆಡರಲ್ ವಲಸೆ ಕಟ್ಟಡಕ್ಕೆ ಹೆಚ್ಚಿನ ಭದ್ರತೆ ಒದಗಿಸಿದೆ. ನ್ಯಾಷನಲ್ ಗಾರ್ಡ್ ಬೇಡ ಎಂದ ಗವರ್ನರ್, ನ್ಯಾಷನಲ್ ಗಾರ್ಡ್ ಇರಲಿ ಎಂದ ಡೊನಾಲ್ಡ್ ಟ್ರಂಪ್. ಇನ್ನು ಲಾಸ್ ಏಂಜಲೀಸ್ನಲ್ಲಿ ನಡೆಯುತ್ತಿರುವ ಹಿಂಸಾತ್ಮಕ ಪ್ರತಿಭಟನೆಗಳನ್ನು ಹತ್ತಿಕ್ಕಲು ನ್ಯಾಷನಲ್ ಗಾರ್ಡ್ ನಿಯೋಜನೆ ಮಾಡುವ ಡೊನಾಲ್ಡ್ ಟ್ರಂಪ್ ಆಡಳಿತದ ನಿರ್ಧಾರವನ್ನ ಗವರ್ನರ್ ಗ್ಯಾವಿನ್ ನ್ಯೂಸಮ್ ವಿರೋಧಿಸುತ್ತಿದ್ದಾರೆ. ಈ ಕುರಿತು ಡೊನಾಲ್ಡ್ ಟ್ರಂಪ್ ಅವರಿಗೆ ಪತ್ರ ಬರೆದಿರುವ ಅವರು, ನ್ಯಾಷನಲ್ ಗಾರ್ಡ್ಸ್ ಉಪಸ್ಥಿತಿಯು ನಗರದಲ್ಲಿ ಉದ್ವಿಗ್ನತೆಯನ್ನ ಹೆಚ್ಚಿಸಿದ್ದು, ಈ ಕೂಡಲೇ ತುಕಡಿಯನ್ನ ಹಿಂಪಡೆಯಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ.
ಆದರೆ ಗವರ್ನರ್ ಮನವಿಯನ್ನ ತಿರಸ್ಕರಿಸಿರುವ ಡೊನಾಲ್ಡ್ ಟ್ರಂಪ್ ಪರಿಸ್ಥಿತಿಯನ್ನ ತಹಬದಿಗೆ ತರಲು ನ್ಯಾಷನಲ್ ಗಾರ್ಡ್ ತುಕಡಿ ನಿಯೋಜನೆ ಸೂಕ್ತ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಗವರ್ನರ್ ಗ್ಯಾವಿನ್ ನ್ಯೂಸಮ್ ಮತ್ತು ಇತರ ಡೆಮಾಕ್ರೆಟ್ಗಳು ವಲಸೆ ನೀತಿ ವಿರೋಧಿ ಪ್ರತಿಭಟನೆಗಳನ್ನು ಹತ್ತಿಕ್ಕಲು ವಿಫಲವಾಗಿರುವುದರಿಂದ ಲಾಸ್ ಏಂಜಲೀಸ್ನಲ್ಲಿ ನ್ಯಾಷನಲ್ ಗಾರ್ಡ್ಸ್ ಉಪಸ್ಥಿತಿ ಅಗತ್ಯವಾಗಿದೆ ಅಂತ ಡೊನಾಲ್ಡ್ ಟ್ರಂಪ್ ಅಭಿಪ್ರಾಯಪಟ್ಟಿದ್ದಾರೆ. ರಾಜ್ಯವೊಂದರ ಗವರ್ನರ್ ಅನುಮತಿ ಇಲ್ಲದೆ ಅಧ್ಯಕ್ಷರು ನ್ಯಾಷನಲ್ ಗಾರ್ಡ್ಸ್ ನಿಯೋಜನೆ ಮಾಡಿರುವ ಕ್ರಮದ ಕುರಿತು ಅಮೆರಿಕದಲ್ಲಿ ವ್ಯಾಪಕ ಚರ್ಚೆ ನಡೀತಾ ಇದೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ವಲಸೆ ನೀತಿ ವಿರೋಧಿಸಿ ಲಾಸ್ ಏಂಜಲೀಸ್ನಲ್ಲಿ ನಡೆಯುತ್ತಿರುವ ಹಿಂಸಾತ್ಮಕ ಪ್ರತಿಭಟನೆಗಳು ಅಮೆರಿಕನ್ನರ ಆತಂಕಕ್ಕೆ ಕಾರಣವಾಗಿದ್ದು, ಪ್ರತಿಭಟನಾಕಾರರು ಮತ್ತು ಆಡಳಿತ ಶಾಂತಿ ಸ್ಥಾಪನೆಯ ಪ್ರಯತ್ನಗಳಿಗೆ ಕೈಜೋಡಿಸಬೇಕಿದೆ.